ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದುಬಿಟ್ಟು ನನ್ನ ಮಗ ಒಂದು ಟೂ ತ್ರೀ ಮಿನಿಟ್ಸ್ ಮಾತಾಡಿರೋದು, ಬಟ್ ಅವ್ನು ವಾಯ್ಸ್ ಕೊಡಲಿಲ್ಲ, ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ. ನಾವು ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಸ್ಯಾಟರ್ಡೆ ಸಂಡೇ ಟೂ ಡೇಸ್ ನನಗೆ ರಜೆ ಇತ್ತು. ಹಾಗಾಗಿ ಸುಬ್ರಹ್ಮಣ್ಯದಲ್ಲಿ ಒಂದು ಹರಕೆನೂ ಕೂಡ ಇತ್ತು. ಹಾಗಾಗಿ ಹೋಗಿ ತೀರಿಸ್ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಲಗೇಜ್ ಪ್ಯಾಕ್ ಮಾಡಿರೋದನ್ನ ವೀಡಿಯೋ ಮಾಡ್ತಾ ಇದ್ದಾನೆ. ನಾನು ವೀಡಿಯೋ ಮಾಡು ಅಂತ ಹೇಳಿದ್ದೆ, ಹಾಗಾಗಿ ನನ್ನ ಮಗ ಪಾಪ ವೀಡಿಯೋ ಮಾಡಿಕೊಡ್ತಾ ಇದೆ ನನಗೆ. ನಾವು ಹೊರಡ್ತಾ ಇರೋದು ಸ್ಯಾಟರ್ಡೇ ಈವ್ನಿಂಗ್ ಬಂದುಬಿಟ್ಟು ಸಿಕ್ಸ್ ಓ ಕ್ಲಾಕ್ ಹೊರಡ್ತಾ ಇರೋದು. ನಮ್ಮ ಮನೆಯವರಿಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಅದನ್ನ ಮುಗಿಸ್ಕೊಂಡು ಬರ್ತೀನಿ, ನೀವೆಲ್ಲ ಹೊರಟಿರಿ ಅಂತ ಹೇಳಿದರು. ಹಾಗಾಗಿ ನನ್ನ ಲಗೇಜೆಲ್ಲ ಪ್ಯಾಕ್ ಮಾಡಿ ನಾವು ಹೊರಟಿದ್ದೀವಿ. ಇನ್ನೇನು ನಮ್ಮ ಮನೆಯವ್ರು ಬರಬೇಕು, ಬಂದ ತಕ್ಷಣ ನಾವು ಹೊರಟ್ಬಿಡ್ತೀವಿ. ನಾವಿವಾಗ ಕರೆಕ್ಟಾಗಿ ಆರು ಆರು ಕಾಲಿಗೆ ನಾವು ಬಿಟ್ಟಿದ್ದೀವಿ. ನಾವು ಸುಬ್ರಹ್ಮಣ್ಯ ತಲುಪುವಾಗಲೇ ಟೈಮ್ ಬಂದುಬಿಟ್ಟು ಎಷ್ಟು, ಒಂಬತ್ತುವರೆ ಒಂಬತ್ತು ಮುಕ್ಕಾಲೇ ಆಗಿಬಿಡ್ತು. ಲೇಟ್ ಯಾಕೆ ಆಯಿತು ಅಂದರೆ ತುಂಬಾ ಟ್ರಾಫಿಕ್ ಇತ್ತು. ಗುಂಡ್ಯದಿಂದ ಸ್ವಲ್ಪ ಹಿಂದೆ ತುಂಬಾ ಟ್ರಾಫಿಕ್ ಇತ್ತು. ಅಲ್ಲಿ ರೋಡ್ ಕೂಡ ಆಗ್ತಾಯಿತ್ತಲ್ಲ, ಅಲ್ಲಿ ತುಂಬ ಟ್ರಾಫಿಕ್ ಇತ್ತು. ಹಾಗಾಗಿ ನಾವು ಸುಬ್ರಹ್ಮಣ್ಯ ರೀಚ್ ಆಗಿದ್ದು ಸ್ವಲ್ಪ ಲೇಟೇ ಆಗೋಯಿತು. ಹಾಗೆ ತುಂಬ ಮಳೆ ಕೂಡ ಇತ್ತು, ಗುಡುಗು ಸಿಡ್ಲು ಮಿಂಚು ಎಲ್ಲನೂ ಇತ್ತು. ನನಗಂತೂ ತುಂಬ ಭಯ ಆಯಿತು, ಯಾಕಂದರೆ ಮಳೆನೂ ಮಳೆ ಕತ್ತಲೆನೂ ಕೂಡ ಇತ್ತು, ತುಂಬ ಟೈಮು ಕೂಡ ಓವರ್ ಆಗಿತ್ತಲ್ಲ. ಅಂತೂ ಇಂತೂ ಬಂದು ರೀಚ್ ಆದ್ವಿ. ಒಂದು ಒಂಬತ್ತು ಮುಕ್ಕಾಲೇ ಆಗಿಬಿಟ್ಟಿತ್ತು. ಬಟ್ ದೇವಸ್ಥಾನದ ಊಟ ನಮಗೆ ಸಿಗಲೇ ಇಲ್ಲ. ನಾವು ಅಷ್ಟು ಅಷ್ಟ್ರಲ್ಲಿ ನಾವು ತಲುಪಿರೋ ಹೊತ್ತಿಗೆ ಅದು ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗೆ ನಾವು ಬಂದ ತಕ್ಷಣವೇ ನಾವು ಊಟಕ್ಕೆ ಬಂದುಬಿಟ್ವಿ. ಅಲ್ಲೇ ಒಂದು ಹೋಟೆಲ್ ಇತ್ತು, ಅಲ್ಲಿ ನಾವು ಊಟ ಆರ್ಡ್ರ್ ಮಾಡಿಕೊಂಡು ಊಟ ಮಾಡಿದ್ವಿ. ನನ್ನ ಮಕ್ಳಿಗಂತೂ ತುಂಬಾ ಹೊಟ್ಟೆ ಹಶ್ವಾಗಿತ್ತು, ನನಗೂ ಕೂಡ ತುಂಬ ಹೊಟ್ಟೆ ಹಶ್ವಾಗಿತ್ತು. ಹಾಗೆ ನಾವು ಇಲ್ಲಿ ಊಟ ಆರ್ಡ್ರ್ ಮಾಡಿದ್ವಿ. ಹಾಗೆ ನನ್ನ ಮಗಳು ಬಂದುಬಿಟ್ಟು ರೋಟಿ ಕರಿ ತೊಗೊಂಡ್ಳು, ನಾನು ಅನ್ನ ಸಾಂಬಾರು ತೊಗೊಂಡೆ. ನನ್ನ ಮಗ ಬಂದುಬಿಟ್ಟು ವೆಜ್ ನೂಡಲ್ಸ್ ತೊಗೊಂಡು ಅನ್ನ ಊಟ ಎಲ್ಲ ಮುಗಿಸ್ಬಿಟ್ಟು ಹಾಗೇ ದೇವಸ್ಥಾನ ಹತ್ರ ಬ ಬಂದ್ವಿ. ಒಂದು ಹೊರ್ಗಡೆ ಸ್ವಲ್ಪ ಊಟ ಎಲ್ಲ ಮಾಡಿ ಸ್ವಲ್ಪ ಒಂದು ದೇವಸ್ಥಾನ ಹತ್ರ ಹೋಗಿ ಬರೋಣ ಅಂತ, ಹೊರ್ಗಡೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತು ಹೊರ್ಗಡೆ ಎಲ್ಲ ಸುತ್ತಾಡ್ಕೊ ಬರೋಣ ಅಂತ ಬಂದ್ವಿ. ಹಾಗೆ ದೇವಸ್ಥಾನ ಹತ್ರ ಹೋಗಿ ಕೂತ್ಕೊಂಡ್ರೆ ಏನೋ ಒಂಥರ ಸಮಾಧಾನ ಅಲ್ವಾ, ಹಾಗಾಗಿ ನಮ್ಮ ಮನೆಯವ್ರದ್ದು ಒಂದು ಫೋಟೋ ಎಲ್ಲ ತೆಗೆಯೋಣ ಅಂತ ಹೇಳ್ಬಿಟ್ಟು ಫೋಟೋ ತೆಗಿತಾ ಇದ್ದೆ. ಹಾಗೆ ವೀಡಿಯೋನೂ ಕೂಡ ಮಾಡ್ತಾಯಿದ್ದೆ, ಯೂಟ್ಯೂಬಿಗೆ ಹಾಕಬೇಕಲ್ಲ ಹಾಗಾಗಿ. ದೇವಸ್ಥಾನ ರೂಮು ಎಲ್ಲ ಫುಲ್ ಹೌಸ್ ಆಗಿಬಿಟ್ಟಿತ್ತು. ಹಾಗೆ ಒಂದು ಗೆಸ್ಟ್ ಹೌಸ್ ಸಿಕ್ತು, ಅಲ್ಲಿ ರೂಮೆಲ್ಲ ಮಾಡಿಬಿಟ್ಟು ಬೆಳಗ್ಗೆ ಬೇಗ ಎದ್ದೇಳಬೇಕು, ಐದು ಐದುವರೆಗೆಲ್ಲ ಎದ್ಬಿಟ್ಟು ನನ್ನ ಮಗಳು ತಲೆ ಕೂದಲು ಮುಡಿ ಕೊಡೋದೊಂದು ಹರಕೆ ಇತ್ತಲ್ಲ, ಹರಕೆ ತೀರ್ಸೋಣ ಅಂತ ಹೇಳ್ಬಿಟ್ಟು ರೂಮ್ ಬುಕ್ ಮಾಡಿದ್ವಿ. ಇದು ಬಂದುಬಿಟ್ಟು ನೆಕ್ಸ್ಟ್ ಡೇ ನಮ್ಮ ಮನೆಯವ್ರು ಬೇಗ ಎದ್ಬಿಟ್ಟು ರೆಡಿ ಆಗ್ತಾಯಿದ್ದಾರೆ, ಬೇಗ ಹೋಗೋಣ ಮತ್ತು ಲೇಟ್ ಆಗಿಬಿಡುತ್ತೆ, ಮುಡಿ ಕೊಡೋದ್ರಲ್ಲಿ ಫುಲ್ ರಶ್ ಆಗಿಬಿಡುತ್ತೆ ಅಂತ. ಹಾಗೆ ನಾನು ಇವಾಗ ಎದ್ದೆ, ಎದ್ಬಿಟ್ಟು ನಾನು ಕೂಡ ರೆಡಿ ಆಗ್ತಾ ಇದ್ದೀನಿ, ಬೇಗ ಹೋಗೋಣ.
ಇಲ್ಲಿ.
ಹೇಳ್ತಾಯಿತ್ತು, ದೇವರಿಗೆ ಕೊಡಲೇಬೇಕು ಅಂತ ಹೇಳಿದೆ. ಹಾಗೆ ನಾವೆಲ್ಲ ರೆಡಿ ಆಗಿದ್ವಿ. ತುಂಬ ಚಳಿನೂ ಕೂಡ ಇತ್ತು. ಹಾಗೆ ನೋಡಿ ಇಲ್ಲಿ ಮುಡಿ ಕೊಡ್ತಾ ಇದ್ವಿ. ಪಾಪ ಅದು ಬೇಜಾರು ಮಾಡ್ಕೊತಾ ಇತ್ತು. ನಾನು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳಿದೆ, ದೇವರಿಗಲ್ವಾ ಕೊಡಬೇಕು ಅಂತ ಹೇಳಿದೆ. ಆಗ ಮುಡಿ ಎಲ್ಲ ಕೊಟ್ಬಿಟ್ಟು ನನ್ನ ಮಗ ಅಮ್ಮ ವಿಡಿಯೋ ಮಾಡ್ತೀನಿ ಅಂತ ಹೇಳ್ದ. ಆದರೂ ಕೂಡ ನನ್ನ ಮಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮುಡಿ ಎಲ್ಲ ಕೊಟ್ಬಿಟ್ಟು ಇವಾಗ ಹಳ್ಳ ಹೊಳೆ ಹತ್ರ ಹೋಗಬೇಕು. ನೋಡಿ ಹೊಳೆ ಹತ್ರ ಎಲ್ಲ ಬಂದ್ವಿ. ನಮ್ಮ ನಮ್ಮ ಮನೆಯವರು ನಮ್ಮ ಮಕ್ಳಿಗೆ ಇಬ್ಬರಿಗೂ ಸ್ನಾನ ಮಾಡಿಸ್ತಾ ಇದ್ದಾರೆ. ನನ್ನ ಮಗನಿಗೂ ತುಂಬ ಖುಷಿ ಆಯಿತು. ನೀರು ಅಂದರೆ ಮಕ್ಕಳಿಗೆಲ್ಲ ಇಷ್ಟ ಅಲ್ವಾ. ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹೊಳೆ ಹತ್ರ ಬಂದ್ವಿ. ಬಂದು ಸ್ನಾನ ಎಲ್ಲ ಮುಗಿಸಿ ನಂತರ ದೇವಸ್ಥಾನದ ದರ್ಶನಕ್ಕೆ ಹೋಗಬೇಕು. ನೀರೇನು ಅಂತ ಏನು ತಣ್ಣೀರಿರಲಿಲ್ಲ, ಬೆಚ್ಚ ಬೆಚ್ಚಗೆ ಇತ್ತು. ಸ್ನಾನಕ್ಕೂ ತುಂಬ ಚೆನ್ನಾಗಿತ್ತು. ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ನಾವು ಬಂದಿರಲಿಲ್ಲ ಒಂದು ಸರಿನೂ ಹೊಳೆ ಹತ್ರ ಸ್ನಾನ ಮಾಡಲಿಕ್ಕೆ. ಇಷ್ಟೊಂದು ಚೆನ್ನಾಗಿದೆ ಅಂತ ಗೊತ್ತಿರಲಿಲ್ಲ. ಭಾರಿ ತುಂಬ ಚೆನ್ನಾಗಿದೆ. ಎಲ್ಲ ಕ್ಲೀನು ಕೂಡ ಇದೆ. ನಾವು ಸುಬ್ರಹ್ಮಣ್ಯಕ್ಕೆ ಅಂತಲೇ ಬಂದಿರೋದಲ್ವ, ಅದಕ್ಕೆ ಹೊಳೆ ಹತ್ರನೇ ಸ್ನಾನ ಮಾಡಿಸೋಣ ಮಗಳಿಗೆ ಮಕ್ಕಳಿಗೆಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಬಂದ್ವಿ ಸ್ನಾನಕ್ಕೆ. ಇವಾಗ ದೇವ್ರ ದರ್ಶನ ಎಲ್ಲ ಆಗಿ ಹೊರಗಡೆ ಬಂದ್ವಿ. ಈಗ ಮತ್ತೊಂದು ಆದಿ ಸುಬ್ರಹ್ಮಣ್ಯ ಅಂತ ಇದೆ, ಅಲ್ಲಿಗೆ ಅಲ್ಲಿಗೂ ಕೂಡ ಹೋಗಬೇಕು. ಹೊರಗಡೆ ಬಂದ್ವಲ್ಲ, ತುಂಬಾ ಬಿಸಿಲಿತ್ತು. ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಸಂಜೆ ಆದರೆ ಸಾಕು ಮಳೆ ಮೋಡ ಆಗಿಬಿಟ್ಟಿರುತ್ತೆ. ನೆನ್ನೆನೂ ಕೂಡ ನಾವು ನೈಟ್ ಬರುವಾಗ ಹಾಗೆ ಅಲ್ವಾ, ತುಂಬಾ ಮಳೆ ಕೂಡ ಇತ್ತು. ಈಗ ಆದಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ದೇವ ದೇವಸ್ಥಾನ ಸುತ್ತ ಹೋಗುವಾಗ ನನ್ನ ಮಗ ಎಲ್ಲರೂ ಅಲ್ಲಿ ಕಲ್ಲು ಜೋಡಿಸ್ತಾ ಇದ್ರು, ನಾನು ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದ. ಅದ್ರದ್ದೊಂದು ಪುಟ್ಟದಾಗಿ ಒಂದು ವೀಡಿಯೋ ಮಾಡಿದೆ. ಅವನಿಗೆ ಕಲ್ಲೇ ಸಿಗ್ತಾ ಇಲ್ಲ ಪಾಪ, ಎಲ್ಲ ಕಡೆ ಹುಡುಕ್ತಾ ಹುಡುಕ್ತಾ ಇದ್ದಾನೆ. ಆದರೂ ಕೂಡ ಕೊನೆಗೆ ಸಿಕ್ತು, ಅದನ್ನ ಜೋಡಿಸ್ತಾ ಇದ್ದಾನೆ ನೋಡಿ.
ಈ ಕಡೆದಲ್ಲೇ ಇದೆ, ಸುಮಾರು ಇದೇ ರೇಟ್.
ಅಲ್ಲಿ ಹಿಡ್ದಾಯ್ತು ಬಿಡಿ ಅವಾಗ್ಲೇನೆ. ದೇವ್ರ ದರ್ಶನ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ಬಂದು ಫೋಟೋ ತಗೋತಾ ಇದ್ವಿ. ದೇವ್ರದ್ದು ಏನು ವೀಡಿಯೋ ಅಂತ ಹೇಳಿದರು, ಫೋಟೋನೂ ಕೂಡ ತೆಗಿಬಾರ್ದು ಅಂತ ಹೇಳಿದ್ರು. ಹಾಗೆ ಹೊರಗಡೆ ಬಂದುಬಿಟ್ಟು ನಾನು, ನಮ್ಮ ಮನೆಯವರು, ಮಕ್ಕಳು ಎಲ್ಲ ಫೋಟೋ ತಗೊಂಡ್ವಿ. ತುಂಬಾ ಚೆನ್ನಾಗಿತ್ತು ಸೀನರಿ ಎಲ್ಲ. ನನ್ನ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ಫೋಟೋ ಎಲ್ಲ ಈ ಥರ ತಗೊಂಡಿದ್ದೀವಿ ನೋಡಿ, ಅಲ್ಲಿ ತಗೊಂಡ್ವಿ. ಆನಂತರ ತಿಂಡಿಗೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ತಿಂಡಿ ತಿನ್ನಕ್ಕೆ ಬಂದ್ವಿ. ನಮ್ಮ ಮನೆಯವರು ಸೆಟ್ ದೋಸೆ ತೊಗೊಂಡ್ರು, ನನ್ನ ಮಗಳು ನಾನು ಪಲಾವ್ ತೊಗೊಂಡ್ವಿ, ನನ್ನ ಮಗ ಇಡ್ಲಿ ವಡೆ ತೊಗೊಂಡ. ಆನಂತರ ರೂಮಿಗೆಲ್ಲ ಬಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡು ರೂಮಿಗೆ ಬಂದ್ವಿ. ನನ್ನ ಮಗಳು ಈ ಥರ ಫೋಟೋ ಎಲ್ಲ ತಗೊಂಡಿದ್ದೆ, ಕ್ಯಾಪ್ ಎಲ್ಲ ಹಾಕ್ಬಿಟ್ಟು. ನಂತರ ಟೈಮ್ ಆಯಿತು, ಒಂದು ಗಂಟೆ ಆಯಿತು ಅಂತ ಹೇಳ್ಬಿಟ್ಟು ಊಟಕ್ಕೆ ಬಂದ್ವಿ. ಊಟಕ್ಕೆ ಬಂದಾಗ ಎಷ್ಟು ರಶ್ ಇತ್ತು ಅಂದರೆ ತುಂಬಾ ರಶ್ ಇತ್ತು, ಅಷ್ಟೇ ಜನ ಕೂಡ ಇದ್ದರು. ನಾವು ದರ್ಶನಕ್ಕೆ ಹೋಗುವಾಗಲೇ ಅಷ್ಟು ಸ್ವಲ್ಪ ಜನ ಕೂತಿದ್ರು, ಆಮೇಲೆ ಬರೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಅಷ್ಟರಲ್ಲಿ ತುಂಬ ರಶ್ ಆಯಿತು. ಅಂತೂ ಇಂತೂ ನುಗ್ಗಿ ಊಟಕ್ಕಂತ ಬಂದ್ವಿ ನಾವು. ಆ ಊಟ ಊಟದ ಹತ್ರನೂ ನಾವು ಒಂದು ಫೋಟೋ ತೊಗೊಳ್ಳೋಣ ಅಂತ ತೊಗೊಂಡ್ವಿ, ಚೆನ್ನಾಗಿತ್ತು. ಅಂತೂ ಎರಡೂವರೆ ಮೂರು ಗಂಟೆ ಹೊತ್ತಿಗೆ ನಮ್ಮದು ಊಟ ಎಲ್ಲ ಮುಗಿಸಿ ರೂಮಿಗೆಲ್ಲ ಹೋಗಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಆನಂತರ ಮನೆಗೆ ಮನೆಗೆ ಹೊರಟ್ವಿ. ಮನೆಗೆ ಹೊರಟಾಗಲೇ ಮೂರುವರೆ ನಾಲ್ಕು ಗಂಟೆ ಆಗಿಬಿಟ್ಟಿತ್ತು. ಸರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ.